ಗುರುವಾರದ ಈ ದಿನ ಗ್ರಹಗಳ ಸಂಯೋಗವು ಕೆಲವು ರಾಶಿಗಳಿಗೆ ವಿಶೇಷ ಫಲಿತಾಂಶಗಳನ್ನು ತರುತ್ತದೆ. 5 ರಾಶಿಗಳಿಗೆ ಇಂದು ಅತ್ಯಂತ ಶುಭ ದಿನವಾಗಿದ್ದು, ಉಳಿದ ರಾಶಿಗಳಿಗೂ ಒಳ್ಳೆಯ ಅವಕಾಶಗಳು ಲಭ್ಯವಿವೆ. 12 ರಾಶಿಗಳ ಭವಿಷ್ಯವನ್ನು ಅದೃಷ್ಟ ಬಣ್ಣ ಮತ್ತು ಸಂಖ್ಯೆಯೊಂದಿಗೆ ನೀಡಲಾಗಿದೆ. ಮೇಷರಾಶಿ, ಆರ್ಥಿಕ ಪ್ರಗತಿ, ಉದ್ಯೋಗದಲ್ಲಿ ಗೆಲುವು, ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 9. ವೃಷಭ ರಾಶಿ, ಕುಟುಂಬದಲ್ಲಿ ನೆಮ್ಮದಿ, ವ್ಯವಹಾರದಲ್ಲಿ ಲಾಭದ ಸೂಚನೆ. ಹಣಕಾಸು ವಿಚಾರಗಳಲ್ಲಿ ಜಾಗರೂಕತೆ ಅಗತ್ಯ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 6. ಮಿಥುನ ರಾಶಿ, ಶ್ರದ್ಧೆಗೂ ಶ್ರಮಕ್ಕೂ ಫಲ ಸಿಗುವ ದಿನ. ಸ್ನೇಹಿತರಿಂದ ಉತ್ತಮ ಸಹಕಾರ. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ 5. ಕರ್ಕಾಟಕ ರಾಶಿ, ಮನಸ್ಥಿತಿ ಭರವಸೆ ತುಂಬಿರಲಿದೆ. ಹೊಸ ಯೋಚನೆಗಳಿಗೆ ಒಳ್ಳೆಯ ಸಮಯ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಅಗತ್ಯ. ಅದೃಷ್ಟ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ 2. ಸಿಂಹರಾಶಿ, ಇಂದು ನಿಮಗೆ ಅದ್ಭುತ ಯಶಸ್ಸು. ಸರ್ಕಾರ ಅಥವಾ ಪ್ರಾಧಿಕಾರದಿಂದ ಲಾಭದ ಸೂಚನೆ. ಅದೃಷ್ಟ ಬಣ್ಣ ಕೇಸರಿ, ಅದೃಷ್ಟ ಸಂಖ್ಯೆ 1. ಕನ್ಯಾ ರಾಶಿ, ಪ್ರಯತ್ನಗಳಿಗೆ ಉತ್ತಮ ಫಲ. ತಾಂತ್ರಿಕ ವಿಷಯಗಳಲ್ಲಿ ಪರಿಣಿತಿ. ಮಿತ್ರರ ಸಹಕಾರ. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ 4. ತುಲಾ ರಾಶಿ, ಶುಭ ಸುದ್ದಿಯ ಸಾಧ್ಯತೆ. ಸಾಮಾಜಿಕ ಪ್ರಭಾವ ಹೆಚ್ಚಾಗಲಿದೆ. ಜಾಣ್ಮೆಯಿಂದ ನಿರ್ಧಾರ ತೆಗೆದುಕೊಳ್ಳಿ. ಅದೃಷ್ಟ ಬಣ್ಣ ಗುಲಾಬಿ, ಅದೃಷ್ಟ ಸಂಖ್ಯೆ 7. ವೃಶ್ಚಿಕ ರಾಶಿ, ಮಹತ್ವದ ವ್ಯಕ್ತಿಗಳಿಂದ ಸಹಾಯ. ಹಳೆಯ ಸಮಸ್ಯೆಗಳು ಪರಿಹಾರವಾಗಬಹುದು. ಅದೃಷ್ಟ ಬಣ್ಣ ಕಪ್ಪು, ಅದೃಷ್ಟ ಸಂಖ್ಯೆ 8. ಧನುಸ್ಸು, ಭವಿಷ್ಯದ ಯೋಜನೆಗಳಿಗೆ ಶುಭಾರಂಭ. ವಿದ್ಯಾಭ್ಯಾಸದಲ್ಲಿ ಯಶಸ್ಸು. ಆತ್ಮವಿಶ್ವಾಸ ಹೆಚ್ಚುವುದು. ಅದೃಷ್ಟ ಬಣ್ಣ ನಾರಂಗಿ, ಅದೃಷ್ಟ ಸಂಖ್ಯೆ 3. ಮಕರ ರಾಶಿ, ಉತ್ಸಾಹದಿಂದ ಕಾರ್ಯಗತಗೊಳ್ಳಿ. ಕೆಲಸದಲ್ಲಿ ಮುಂದುವರಿದ ಅವಕಾಶ. ಆರೋಗ್ಯದಲ್ಲಿ ಯಥಾಸ್ಥಿತಿ. ಅದೃಷ್ಟ ಬಣ್ಣ ಬೂದು, ಅದೃಷ್ಟ ಸಂಖ್ಯೆ 10. ಕುಂಭರಾಶಿ, ಹೊಸ ಸಹಕಾರ, ಹೊಸ ಕನಸುಗಳಿಗೆ ದಾರಿ. ಆರ್ಥಿಕವಾಗಿ ಬಲವಾಗುವ ಸೂಚನೆ. ಅದೃಷ್ಟ ಬಣ್ಣ ಬೆಳ್ಳಿ, ಅದೃಷ್ಟ ಸಂಖ್ಯೆ 11. ಮೀನು ರಾಶಿ, ಕಲಾತ್ಮಕತೆಯ ಬೆಳವಣಿಗೆ. ಕುಟುಂಬದಲ್ಲಿ ನೆಮ್ಮದಿ. ಭಾವನಾತ್ಮಕವಾಗಿ ಬಲವಾಗಿರಿ. ಅದೃಷ್ಟ ಬಣ್ಣ ಬ್ಯಾಸನ ಕಪ್ಪು, ಅದೃಷ್ಟ ಸಂಖ್ಯೆ 12. ಇವತ್ತು ಅದೃಷ್ಟಶಾಲಿ ರಾಶಿಗಳು ಸಿಂಹ, ವೃಶ್ಚಿಕ, ಧನುಸ್ಸು, ಕುಂಭ, ಮಿಥುನಿ. 5 ರಾಶಿಯವರಿಗೆ ಗುರುವಾರದ ದಿನ ವಿಶೇಷ ಸುಖ ಮತ್ತು ಯಶಸ್ಸು ನೀಡುವ ಸಾಧ್ಯತೆ ಇದೆ.